Computer YouTube channel. Friends, ಇವತ್ತು ನಾನು ನಿಮಗೆ Signature ವ್ಯಾಲಿಡೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. Signature ವ್ಯಾಲಿಡೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಇದು ಎಲೆಕ್ಟ್ರಾನಿಕ್ ಡಾಕ್ಯುಮೆಂಟ್ಸ್ ಆಗಿರೋದ್ರಿಂದ ಅಥವಾ Digital Dacument ಆಗಿರೋದ್ರಿಂದ ಈ ಡಾಕ್ಯುಮೆಂಟಲ್ಲಿ ಏನೂ ಚೇಂಜ್ ಆಗಿಲ್ಲ, ಏನೂ ಬದಲಾವಣೆ ಆಗಿಲ್ಲ ಅಂತ ಈ Signature ತೋರಿಸುತ್ತೆ ಫ್ರೆಂಡ್ಸ್. Signature ವ್ಯಾಲಿಡೇಟ್ ಮಾಡಲು ನಿಮ್ಮ ಹತ್ತಿರ ಲ್ಯಾಪ್ಟಾಪ್ ಅಥವಾ PC ಇರಬೇಕಾಗುತ್ತೆ. ನಿಮ್ಮ ಹತ್ತಿರ ಇಲ್ಲದಿದ್ದರೆ ಏನೂ ಸಮಸ್ಯೆ ಇಲ್ಲ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕಳಿಸಿ ಹಾಕಿರ್ತೀನಿ. ನಂಬರ್ ತಗೊಂಡು WhatsAppಲ್ಲಿ Dacument ಕಳಿಸಿ, ನಾವೇ ಮಾಡಿ ಕೊಡುತ್ತೇವೆ. ಇದಕ್ಕಂತ ಸ್ವಲ್ಪ ಚಾರ್ಜ್ ಕೂಡ ಮಾಡ್ತೀವಿ. ನಿಮ್ಮ ಹತ್ರ PC ಅಥವಾ ಲ್ಯಾಪ್ಟಾಪ್ ಇದ್ದರೆ ಹೇಗೆ ಮಾಡೋದಂತ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ತಪ್ಪದೇ ಪ್ರೆಸ್ ಮಾಡಿ. ನಿಮ್ಮ PC ಅಥವಾ ಲ್ಯಾಪ್ಟಾಪಲ್ಲಿ ಮೈಕ್ರೋಸಾಫ್ಟ್ ಸ್ಟೋರ್ ಓಪನ್ ಮಾಡ್ಕೊಳ್ಳಿ. ಅಡೋಬ್ ಅಂತ ಸರ್ಚ್ ಮಾಡಿ. ಅಡೋಬ್ ಅಕ್ರಾಬ್ಯಾಟ್ ರೀಡರ್ DC ಅಂತ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಪ್ರೊಸೆಸ್ನ ಮಾಡಲು ನಿಮ್ಮ ಹತ್ರ ಅಡೋಬ್ PDF reader ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಥರ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನನ್ನ ಹತ್ರ ಇರೋದ್ರಿಂದ ಇನ್ಸ್ಟಾಲೆಡ್ ಅಂತ ತೋರಿಸ್ತಾ ಇದೆ. ಇದ್ದರೆ ಅದರಲ್ಲೇ ಕಂಟಿನ್ಯೂ ಮಾಡಿ, ಇಲ್ಲ ಅಂತಂದರೆ ಮೈಕ್ರೋಸಾಫ್ಟ್ ಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟು PDF open ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಇಂಟು ಇದ್ದರೂ ಪರವಾಗಿಲ್ಲ, ಈ ಥರ ಕ್ವಶನ್ ಮಾರ್ಕ್ ಇದ್ರೂ ಪರವಾಗಿಲ್ಲ, ಎರಡನ್ನೂ ಮಾಡ್ಬೋದು, ವೆರಿಫೈ ಮಾಡ್ಬೋದು ಎರಡನ್ನೂ ಕೂಡ. Signature ವ್ಯಾಲಿಡೇಟ್ ಅನ್ನೋನ್ ಅಂತ ಇದೆಯಲ್ಲ, ಅದರ ಮೇಲೆ ರೈಟ್ ಕ್ಲಿಕ್ ಮಾಡಿ. ನೆಕ್ಸ್ಟು Signature ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು Signature ಪ್ರಾಪರ್ಟೀಸ್ ಮೇಲೆ ಕ್ಲಿಕ್ ಮಾಡಿ. ವ್ಯಾಲಿಡೇಟ್ Signature ಕೊಡಿ. ಆಯಿತು ಅಂದರೆ ಓಕೆ, ಆಗಿಲ್ಲ ಅಂತಂದರೆ ಕ್ಲೋಸ್ ಮಾಡಿ. ನೆಕ್ಸ್ಟ್ ತಿರ್ಗಾ ಮಾಡಿ Signature ವ್ಯಾಲಿಡೇಟ್ Signature. Next ಮೇಲೆ ಶೋ Signature ಸರ್ಟಿಫಿಕೇಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಟ್ರಸ್ಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆ್ಯಡ್ ಟು ಟ್ರಸ್ಟೆಡ್ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಓಕೆ ಕೊಡಿ, ಅದನ್ನು ರೀಡ್ ಮಾಡ್ಕೊಳ್ಳಿ. ಸರ್ಟಿಫೈಡ್ Dacument ಅಂತ ಇದೆಯಲ್ಲ, ಅದನ್ನು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಕಾಣ್ತಿರೋ ಮೂರು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಕ್ಲೋಸ್ ಮಾಡಿ ಟ್ಯಾಬ್ನ. ನೋಡಿ, ಆದರೂ ಬಂದಿಲ್ಲ ಅಂತಂದರೆ ಮತ್ತೆ ರೈಟ್ ಕ್ಲಿಕ್ ಮಾಡಿ, ವ್ಯೂ ಸೈನಡ್, ಮತ್ತೆ ರೈಟ್ ಕ್ಲಿಕ್ ಮಾಡಿ, ವ್ಯೂ ಸೈನಡ್ ವರ್ಷನ್ ಅಂದಮೇಲೆ ಕ್ಲಿಕ್ ಮಾಡಿ. ನೋಡಿ, ಅದು ಕ್ಲಿಕ್ ಮಾಡಿದ್ಮೇಲೆ ಬಂತು. ಕೆಲವೊಂದು ಸರಿ ಬರಲ್ಲ, ಕೆಲವೊಂದು ಸರಿ ಬಂದ್ಬಿಡುತ್ತೆ. ನೀವು ವ್ಯೂ ಸೈನಡ್ ವರ್ಷನ್ ಅದೆಲ್ಲ ಮಾಡಿದ್ಮೇಲೆ ವ್ಯೂ ಸೈನಡ್ ವರ್ಷನ್ ಹೊಡೆಯೋದನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಂದರೆ ಓಕೆ, ಬಂದಿಲ್ಲ ಅಂದರೆ.
ನೆಕ್ಸ್ಟ್ ನೋಡಿ, ಎಲ್ಲ ಡಾಕ್ಯುಮೆಂಟ್ಸಲ್ಲೂ ಕೂಡ ಇದೇ ಥರ ಮಾಡೋ ಅವಶ್ಯಕತೆ ಇರಲ್ಲ. ಎಲ್ಲದರಲ್ಲೂ ಒಂದ್ಸರಿ ಮಾಡಿದ್ರೆ ಸಾಕು, ಎಲ್ಲ ಡಾಕ್ಯುಮೆಂಟಲ್ಲಿ ಆಟೋಮೆಟಿಕ್ ವೆರಿಫೈ ಆಗೋ ಥರ ಒಂದು ಸೆಟ್ಟಿಂಗ್ ಹೇಳ್ಕೊಡ್ತೀನಿ. ನೋಡಿ, ಮೇಲೆ "Show all certification path found" ಅಂತ ಇದೆಯಲ್ಲ, ಅದನ್ನು ಆನ್ ನೋಡಿ. ಟ್ರಸ್ಟಲ್ಲಿ ಇವಾಗ ಹೋದರೆ ಎಲ್ಲಾನು ರೈಟ್ ಮಾರ್ಕ್ ತೋರಿಸ್ತಾ ಇದೆ. ಇವಾಗ ನೀವು ಯಾವುದೇ ಡಾಕ್ಯುಮೆಂಟ್ನ ಡೌನ್ಲೋಡ್ ಮಾಡಿ ಅಡೋಬಲ್ಲಿ ಓಪನ್ ಮಾಡಿದ್ರೆ ಅದು ಆಟೋಮೆಟಿಕ್ಕು ಸೈನ್ ವ್ಯಾಲಿಡೇಟ್ ಸೈನ್ ಆಗಿ ಬರುತ್ತೆ. ಇಷ್ಟೇ ಗೆಳೆಯರೆ, ನಿಮಗೆ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.